ಸ್ವಾಮಿ ನ್ಯಾಯವಾದಿಲು ಅಡ್ಡಬೂರುಂಡೆ.
ನಮಸ್ಕಾರ ನಮಸ್ಕಾರ.
ಹ್ಮ್ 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 ಉಲ್ಲರು ಪೀಟಾಡು
ಇದು ರಾಜ್ಯಸಭೆ. ಅರಸುಲು ಅರಸುಲೆಗಲ ಕೈ ಮುಗಿತೆ ಗುಣರೆ ಭಾರಿ ಒಂಜಿ ಸಂತೋಷದ ದಿನಯನ್ನ ದಯಕೆಂಡ ಹಲ್ಲಿಡ ಪಿಲ್ಲಿಡ ಅಲ್ಪ ಮುಲ್ಪ
ದೇವರೆಡ್ಡೆ ಮಲ್ಪಾಡು. ಹ್ಮ್ ಹಾ ಆಯೇ ಹಾ ಹ್ಮ್
ಒಂಜಿ ನ್ಯಾಯನ ಅನ್ಬಿರ್ಕೊಂಡಿತ್ತೆ.
ಹ್ಮ್ ಹಾ
ಎಂಕಲೊಂಜಿ ಆಸೆ ಇತ್ತು ರಾಜ್ಯಸಭೆ ತೊಂಜಿ ಸದಸ್ಯ ಅದು ಮುಲ್ಪಲ ಎನ್ನ ನ್ಯಾಯನು ದಾನ ಮಲ್ಪೊಡು ಅವಕಾಶ ತೆಗೆದಿದ್ದಾಂಡು.
ಹಾ ಓಹೋ ಹಾ
ಮುರನೀರು ಪನ್ನಗ ಏರಾರಿ ಚಪಡಾಸ
ಹಾ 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 ಆಯ್ ಬೇತೆ
ಇತ್ತದುನಗ ಅರಸು ವಂಶದಾರ ಇರು ಇದು ಅರಸುಲಕರ ಸಭೆ. ಬೊಕ್ಕ ಕೆಲವು ಚುಂಗುಡಿಲು ಇಲ್ಲ ಗೊತ್ತಾಯ್ತಾ?
ಹಾ ಹ್ಮ್ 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 ಹ್ಮ್
ಅವು ಎಲ್ಲಿ ಪೆರ್ಗುಡೆ ಬೊಕ್ಕ ಪಿಜಿನ್ ಇತ್ತು ಲೆಕ್ಕ ಅವು ನಂಗೆ ಗಣ್ಯತ್ತು ಇಪ್ಪಡು. ಈ ಚಿತ್ರ ನಮ್ಮಲ್ಲ ಸಭೆಟ್ಟು ಯಾನೊಂಜಿ ಬತ್ತದು ಕುಳ್ಳುದು ನ್ಯಾಯದಾನ ಮಲ್ಪನ ಬಂಡ ತ್ರೇತಾಯಿಗೊಟ್ಟು ರಾಮದೇವರು ಪೆಂಚಿನ ಧರ್ಮನು ಪ್ರಚಾರ ಮಾಡ್ತೇನೆ.
ಹಾ ಹ್ಮ್ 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 ಹ್ಮ್
ಕಲಿಗೊಟ್ಟು ನ್ಯಾಯನು ಪ್ರಚಾರ ಮಲ್ಪುನೆ ವರ್ತಮಾನ ಕಾಲುಡಿಯಾನು ಒರಿಯೇ ಅದ.
ಹ್ಮ್ ಹ್ಮ್
ಯಾನಲೊಲ್ಲೆ
ದಾನ ವಿಷಯ ಎಂಚ ಗೊತ್ತಾಯ್ತು.
ಸ್ವಾಮಿ, ಎನ್ನ ಬಲೆ ಪೂರ್ಣಿಮಾ ಪನ್ಪಿನ ಪೊಣ್ಣನ ಪ್ರೀತಿ ಮಲ್ತದೆ.
ಹಾ ಹಾ ಓ, ಒಂದು ಸಂಸಾರದ ನ್ಯಾಯ ಆಂಡಲ ರಾಜಕೀಯಕ್ಕೂ ಸೇರ್ದು ಇಪ್ಪಡು.
ಹ್ಮ್ ಮೆಗ್ಗೆ ಬಲೆಯನ ವಿಷಯ ಅಂದ ಸ್ವಾಮಿ. ಆ ಪೂರ್ಣಿಮನ ಅಣ್ಣೆ ಮದಿಮೇರ ಎಂಕ್ ಮನಸ್ಸಿಜ್ಜಿ
ಹಾ ಅಪ್ಪಣ್ಣಡು ದಾನೆ ಬರುತ್ತೆ ಬಾಯಿ ಬರ್ಪುಜ ಉರುಪ ಇಜ್ಜ ಅದು ಕೈ ಚೊಟ್ಟ ಕಾರು ಉಂಟ ಪಂಡ ಆವಲೆತ್ತ.
ಇಜ್ಜಿ ಸ್ವಾಮಿ. ಪೊಣ್ಣಡ ದಾಲಾ ಕೊರತೆ ಇಜ್ಜಿ. ಆಂಡ ಒಂಜಿ ನಿರ್ಬಂಧ ಉಂಟು.
ಹಾ
ಪೊಣ್ಣನ ಅಮ್ಮೆ ಎಂಕಲ್ಲ ಅಮ್ಮೇರೇನು ಮೋಸಡ ಕುತುದು ಕೆರ್ತೆ ಅಂಚಾದು ಪ್ರಗ ಪಗೆಮಾನಿನ ಇಲ್ಲದ
ಈರ್ ಎಂಕ ಐವತ್ತು ಸಾವಿರ ಕೊರಂಡ ಅವು ಯಾನ ಸರಿ ಮಲ್ಪಿ ಈರ್ದಾಲ ಮಂಡೆ ಚಾಲ್ ಪಡ್ದು ಬೇರೆ
ಪಗೆಮಾನಿನ ಇಲ್ಲದ ಪೊಣ್ಣನು ಎಂಕಲ್ಲ ಇಲ್ಲಗಲೆ ತಂದು ಬರ್ರೆ ಎನ್ನ ಮನಸ್ಸು ಒಪ್ಪಿಜಿ. ಆಯರ್ದವರ ಎಂಕ್ಲಿಗೆ ಇದೇ ಒಂದು ನ್ಯಾಯ ಒದಗಿಸಾದು ಕೊರಡು.
ಧರ್ಮನೇರೆ ಮದುಮೆ ತಿನಸು ದುಸ್ತು ಒಂದು ಪೂರ ಒಂಜಿ ఆయన ಐಚ್ಛಿಕ ఆయన ಸ್ವಂತಿಗೆ ಸೇರ್ ನಾವು ಅಂಚಾದಿ ಪುನಗ ಮದುಮೆ ಲೈಕೆ ಹೋಪುಜ ಅದೇ ಪಾತೆರಡು ಮತ್ತೆ ಸರಿ ಮಲ್ಪೊಲಿ ಹೆಂಗೆ ಇದು ಬರ್ಬಾರ
ಹ್ಮ್ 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 ಇರುಗಿಂಜಿ ಏತು ಬೋಡು
ಒಂಜಿ ಐವತ್ತು ಸಾವಿರ ಕೊರು.
ಅಲ್ಲೇ ಪತ್ತು ಸೇರ್ಸದು
ಅರಸುಲೆ
ನಮಸ್ಕಾರ ನಮಸ್ಕಾರ.
ಏ ಧರ್ಮನರೇ ಐನೊಂತೆ ಆಕಾರ ಕೊಲ್ಲಲೆ.
ಹ್ಮ್ ಏರಿ ಅವನು ನಾಲ್ಕು ಜನ ಬಲೆ ಇನ್ನೊಂದು ದೇರ್ತಂದು ಬಲಚು
ಬರ್ಚಿ ಆನೆ ಕುಲ್ಲೆ
ಇದು ನಾಗೇಂದ್ರ ಬಂಡ ಮದುವೆ ಅಪ್ಪನ ಜವನ
ಹಾ ಯಾನೆ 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 ಎನ್ನ ಪರವಾದ ವಾದ ಮಲ್ಪೆರೆ ಯಾನೆ
ಅರಸುಲು ಇರೆತ್ತ ಮತ್ತೆ ಇಪ್ಪಡು ಕಜಾವು ಲೇ ಅರಸುಲೆ ಮದುವೆ ಬಂಡ ಎಂಚಿನ ಜೀವನದೊಂಜಿ ವ್ಯವಸ್ಥೆ ಅಂದೆ ಗೃಹಸ್ಥಾಪನೆ ಅಂದು ಲೆಕ್ಕ ಐಡ್ದು ಎಂಚಿನ
ಅನ್ನೊಂದು. ಹ್ಮ್ ಹ್ಮ್ ಬಾಲ್ಯ ತಾರುಣ್ಯ.
ಬಾಲ್ಯ ಬಾಲ್ಯ ವನಂದು ಅಂಡ ಒಂಜಿ ಪೊಣ್ಣನ ಮದುವೆ ಆಪನಲ್ಪ ಮಾತೆರೆಗ್ಲ ಒಂಜಿ ಒಪ್ಪಿಗೆ ಅವಳು ಮದುವೆ ಬಂಡ ಇರೆಗ್ ಮಾತ್ರ ಮದುವೆ ಅಂಡಲ ಆಯ್ತಾ ಸಂತೋಷದ ಪಡೆಪುನಕುಲು ಇಡೀ ಕುಟುಂಬದಕುಲು ಅತ್ತೆ ಏಪಲ್ಲೆ ಕೊಡು
ಹ್ಮ್ ಹ್ಮ್ ಅನ್ನೊಂದು ಹ ಅನ್ನೊಂದು. ಹ್ಮ್
ಅಲ್ಲೇ ಅತ್ತ
ಯಾನ್ ಪನ್ನೆ ಕೊಡು ಇನ್ನ ಮೆಕ್ಕೆ ಬಂದ್ರೆ ಸಮಾಧಾನ ಇಜ್ಜಿ ನ್ಯಾಯದಾನ ಎಂದು ಕೆಂಡ ಅಮ್ಮನ ಕೆರ್ತೆ ಅದೇ
ಹ್ಮ್ ಹ ಹ್ಮ್
ಸರಿ
ಅಂಚ ನಾಳೆಗೊಂಜಿ ಬೇನೆ ಆಪುಜ ಇರ್ನ ಬುಡಿತೀನಿ ಏಪಲಾರು ಒಂಜಿ ಒರೆ ಕನ್ನಡೇ ತೋಡ್ಚ ಲೋಕ ಇಸಾಲಾದುಂಡು ಪಣ್ಣುಲು ಏತವಲ್ಲ ಒಂಜಿ ತ್ಯಾಗದಾಯಿ.
ಅನ್ ಅನ್ನ ಹ ಹ್ಮ್ ಹ ಹ್ಮ್
ರಾಮಾಯಣದ ಕತೆ ಗೊತ್ತುಂಡ ಇರಗ? ಅಯೋಧ್ಯ ಸಾಮ್ರಾಜ್ಯ ತನ್ನ ಪಾಲ್ಗೆ ಬತ್ತನ ಬರ್ತುಳ್ಳ ಮೆಗ್ಗೆ ಬರತ್ತೆ ದಾನ ಮಲ್ತೆ ಐನು ಬಲ್ಲಗೆ ಬಿಡ್ತದೆ ತಯಾರಾಯಿ ಒಂದು ತ್ಯಾಗ ಒಂಜಿ ಪೊಣ್ಣು ಏನ ಮಗಳ ಏನದನ್ನ ತಾರ ಪೊಣ್ಣು ಲಿಪ್ಪ ಗೊತ್ತಾಯ್ತು ಇದನ್ ಬಿಡ್ಲೆ.
ಹ ಹ್ಮ್ ಅನ್ನ ಹ್ಮ್ ಹ ಹ್ಮ್
ಹ್ಮ್
ಆಂಡ ದಾದ ಮಲ್ಪುನು ಆ ಪೂರ್ಣಿಮ ನಿಮಿತ್ತ ಆತಲ ಪ್ರೀತಿ ಆದುಕೊಂಡೆ ನನ ಇನ್ನು ಬದಲಾವಣೆ ಮಲ್ಪೆರ ಸಾಧ್ಯತೆ.
ಅಮ್ಮನ ಕೆ ಅಮ್ಮನ ಕೆರ್ತುಜೆ ಅಮ್ಮನ ಸೆರೆಟ್ಟೆ ಮಾಡದೆ ಅನ್ಕೊಂಡ ಒಂಜೇ ನ್ಯಾಯ ಬೇಡದು.
ಹ
ಕೃಷ್ಣೇ ತನ್ನ ಸಮ್ಮಲಿನ ಕೆರ್ತೆ ಗೊತ್ತು ಅಮ್ಮಗೆ ಏತು ಬೆಲೆ ಉಂಟು ಅತ್ತ
ಅಲ್ಲೇ
ಹ
ಅಮ್ಮನೊಂಜಿ ಪಾತೆರಗ ಬಡಾದ ರಾಮೆ ಪದಿನಾರು ವರ್ಷ ಕಾಡುಗೆ ಬೋತೆ ಅಮ್ಮಗೆ ಏತು ಬೆಲೆ
ಹ
ಈರ್ ಮಣಿ ಕೊಡ್ಚಿ
ಉಂಟು.
ಅಮ್ಮಗೆ ಏತು ಬೆಲೆ ಉಂಟು, ಅಂಚನೆ ಜೋಕ್ಲೆಗೆ ಏತು ಬೆಲೆ ಉಂಟು.
ಈರ್ ಬಾತೆರತಿ ಯಾನಿರ್ನ ಧರ್ಮಗ ಐವತ್ತು ಸಾವಿರ ದೇತೊನ್ನೆ ಎಂಕ ಅಂಚಿನ ದುಡ್ಡು ಕೊಡ್ಚಿ ಏನ್ ಬಾತೆ.
ಸರಿದೇರಿಯ
ನಂಕ್ ನಂಕ್ ಎಂಚಿನತ್ತಲ್ಲ ಅಕಲಗಜ್ಜಿ
ಏನಡ ಶೀಶಿ
ಮುಖ ಎಂಚಿನದಲೇ ಪಡಿಯರೇನು ಏರುಂಬೆ ಮರ್ಯಾದೆ ಕೊರತು ಬಾತೇರಿ ಗುಡ್ಡಪ್ಪೆ
ಏರ್ಮೆ ಕುಜಲ್ ದಪ್ಪನಾಗ ಸರಿ ಗೊತ್ತು
ಕುಜಾಲ್ ದಪ್ಪನಾಗತ್ತಾವು ಎನ್ನಾವು ಟೈಲವೆನ್ನ ಹಾ
ಕ್ರಮ
ಶೈಲಿ
ಟೈಲಿ ಎಲ್ಲಿ ನಮ್ಮ ಡಿ ಪಿ ಇಂಚ
ಏಕಿ
ಏ ಸರಿ ಮಾಡ್ಬೇರೆ ಬರೋಡ್ಚಿ ನ್ಯಾಯವಾದಿ ಅಲ್ಲ ಕಂಸನಿ ಏರಿಗೆ ಕೇರ್ ಕೆರ್ನೆ ಅಂಶನು
ಕಂಸನಿಗೆ
ಹಾ ಎಂಚಿನೇ ಕಾ
ಕುಪ್ಪಿ ಕಂಸನ್ ಕಂಸನ್ ಗೆರ್ತನೆ ಕೃಷ್ಣೆ ಅರವತ್ತು ನಿನ್ನ ಬುಧರಿ
ಕೃಷ್ಣ ಅಂದ ಹಾ ಏರ್ನ ಎನ್ನ ಬುದಾರ ಎನ್ನ ಬುದಾರ ಗುಡ್ಡಪ್ಪೆ
ಕಾರ್ತಿರ್ತಿ ಅವು ಮಿತ್ತು ದೀಜ ನನಗೆ ಬುಧಾರ ವಾರ ಪೂಜಾ ಗುಡ್ಡೆ
ಗುಡ್ಡೆ ಅತ್ತ ಗುಡ್ಡಪ್ಪೆ ಅಮ್ಮನ ಬುದಾರ ತಿಮ್ಮಪ್ಪೆ ಏಸದ ತಿಮ್ಮಪ್ಪೆ ಅತ್ತಿ ಆಸೆದ ತಿಮ್ಮಪ್ಪೆ ಅತ್ತಿ
ನಿನ್ನ ಅಮ್ಮನ ಬುಧಾರಿ ಏಸದ ಹಾಸ್ಯದ ಅಮ್ ಅಜ್ಜೆ
ಅಜ್ಜ ಅಣ್ಣಪ್ಪೆ ಎಂಗ್ಲಡ್ ಮಾತ ಅಪ್ಪನಕ್ಲೆ
ನಾನು ಎಲ್ಲೇ ಮದ್ಮೆ ಆಂದು ನಿಕ್ಕು ಆಂಡೊಂಜಿ ಬಾಲೆ ಬಿಟ್ಟು ನಿಮ್ದು ದೀವನ್ಗ ಆ ಬಾಲೆಗೆಂಚ ಬುಧಾರ್ ದೀಪಮ್ಮ
ಹಾ ಹುಟ್ಟುವೆ ಕೊರಗಪ್ಪೆ ಮದಿಮೆ ಮಲ್ತದಲೆ ಮೂಜೆ ತಿಂಗೋಲ್ಡು ಹಾ ಬೊಕ
ಅಂಚಂಡ ಈ ಆಪುಜ ನನ್ನರಿ ಮಲ್ಪೋಡು ಮದು
ನನ್ನ ರೀತಿ ಮಲ್ಪಿನಿ ಈ ಎನ್ನ ಸಂಸಾರದ ಮಾತಾರ ಬತ್ತನ ತೇರೆ ನ್ಯಾಯ ತೀರ್ಮಾನ ಬತ್ತನ
ಇಲ್ಲು ಕಟ್ಟುಂಡ ಪಂಚಾಂಗ ಮಾಡೋಡು ಮಗ ಪಂಚಾಂಗ ಮಾಡೋಡ ತುಂಬೊಂಜಿ ಇಟ್ಟಿಗೆ ದಿವೋಡು ಐಕ್ ಮೂರ್ತ ಅಂದ್ ಬುದಾರು ಅಂಚೆನೆಂದುಲ ಹಾ ಕೆಸರ್ಗತ್ತು ಅಂಬಿಗ್
ಹಾ ದಿವಾಡು ಹಾ ಕೆಸರ್ಕ ಕಲ್ಲು ವಾಡ್ನೆ ಹಾ ಹಾ ಆ ಎನ್ನ ಎಣ್ಣಕ್ಕೆ ಅಂಡರತ್ತ ಈರ್ಯಾರಿ ಎಣ್ಣೆ ಹಾ ಕಾರ್ ತೀರ್ಥವಾಡಿ
ಯಾನು ನಿನ್ನ ಮೇಲ್ಡು ದೀತನೆ ನಾನು
ಯಾನೆ ಕಡೆ ಇರ್ನ ಮೇಲ್ದಿದ್ದಿದ್ದೇನ ಎಂಕಲ ಅಂತಾನೆ ತಾಜುನು
ಎಂಕವ ಅಸಹ್ಯ ತೋಜುಂಡು ನಿನ್ನ ಯೋಗ್ಯತೆಗೆ ಹೆಚ್ಚಾತುಂಡು
ಯೋಗ್ಯತೆ ಗೀರ್ ಬಚ್ಚೊಟ್ಟಿಗೆ ಲಕ್ಕದುಂತದೆ ಅವು ಮರ್ಯಾದೆ ಕೊರ್ನಿ ಎಂಕು ಗೊತ್ತುಂಡು ಓ
ಏ ಗುಡ್ಡ ಅವು ಇಪ್ಪಡು ಅಪ್ಪೆಂದು ಮನೆ ರಾಪುಜಿ
ಗುಡ್ಡಪ್ಪನ್ ಮನ್ನೆ ಇರಾಗ ಅಂತೆಲ್ಲ ಕುತ್ತೆ ಮಾಡ್ಪಡ್ದನ ಗುಡ್ಡನ್ ಬಿಡ್ಲಿ ಕಡೆ ತೆಲ್ಲೆಪ್ಪಿ
ಅಲ್ಲಯ್ಯ ಒಂಜಿ ಮಲ್ಲ ಮರ ನಡುಪು ಬೇರು ಅಂದ ತಾರೇನು ಬಿಡ್ಪೇರ ತಾರೇನು ಬಿಡ್ಪೇರು ಮುದೇಲಿನ ವೈಪುನಿ ಅಂಚ ಸುರುತ ಬಿಡ್ರೆ ಆಪುಜಿ ಗುಡ್ಡೆ
ಆ ಅಂದು ಬುಡ್ಪುಜೇರು ಅಂದು ಆವು ಆವು ಹೀರೆಗೆ ಎಂತ ಖುಷಿ ಅಪ್ಪನ ಅಂಚಲೆಪ್ಪಿ ಹಾ ದಾನೆ
ಆ ಎನ್ನ ನ್ಯಾಯಕೇನು ಪಲಯಾಗ ಆ ಪೊಣ್ಣನ ಮದುವೆ ಆಪುಜಿ
ಪಾಲಾಗಿ ಸಣ್ಣ ಮೀರಡಿಯ ಈರ್ಲ ಪುದಾರ್ಥದ ಕೇನ್ಯ ಐಪಲ್ಲೆ ಬಲೇ
ನಿತ್ಯ ಒಂದೇ
ಹಾ, ನಿತ್ಯಾನಂದಿ ಅನ್ನ ಆನಂದೆ ಯಾವ ನಿತ್ಯ ನಿತ್ಯ ಬೋರ್ಚ ಆನಂದಿ ಯಾನ ಗುಡ್ಡ ಅಂಡ ಈರ ಆನಂದಿ ಪಲ್ಲೆ ಆನಂದಿ ಪಲ್ಲೆ ಓ ಪಲ್ಲೆ ಆನಂದಿ
ಇತ್ತೆ ಮೆಗ್ಗಿ ಪಲ್ಯನ ನ್ಯಾಯ. ಹೌದು ಇತ್ತಾರು ಮದುವೆ ಆರೆ ಒಂಜಿ ಪೊಣ್ಣನು ಪಿದಾಡ್ದೆ.
ಅನ್
ಆ ಪೊಣ್ಣನ ಮದುವೆ ಆಪುನೆಟ್ಟು ಮೆಗ್ಗಿಯಾಗ ಸಮಾಧಾನ ಇಜ್ಜಿ.
ಅನ್
ಮೆಗ್ಗಿಗೆ ಸಮಾಧಾನ ಇಜ್ಜಿ ಬನ್ಪುಣವೇ ಸಂಸಾರಕ್ಕೂ ಸಮಾಧಾನ ಇಜ್ಜಿಂದು ಲೆಕ್ಕ.
ಸರಿ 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 ಅವನ್ ಅವನ್ ಇದು ಆಂಡ ಬೇರೆ
ದೂರ ದೂರ ದೂರಗಳು ದೂರಗಳು.
ಅಂಡ ಅಣ್ಣ ಎಂಕೊಂಜಿ ತುರ್ತು ಐವತ್ತು ಸಾವಿರ ಅವು ಐಕ್ ಕೂಡ ಅಲ್ಲ ರಾಜಿಡ್ ದೆಪ್ಪೆರೆ ಬಲ್ಲಿ
ಎಂಜಿನ ಎಂಜಿನ ರಾಜು
ಈರೆಗ್ ದುಡ್ಡು ಕೊರ್ಪೆ ಈರೆಗ್ ಒಂಜಿ ಇರುವತ್ತೈದು ಸಾವಿರ ಕೊರ್ಪೆ
ಏಯ್ ನಾನು ಲಂಚದ ತೊನ್ನೆ ಅಂದು ತೂಲತೆ ಧರ್ಮಣರೇ ಬೊಚ್ಚಂದ್ರ ಮಾತಾಡ್ಬೆ ಸಾಧ್ಯ ತಪ್ಪ ಬೆಂಬೆ
ಹ್ಮ್ ಅಂದ
ಭಯ ಅಂಗುಲು.
ದುಡ್ಡು ಈರು ಓ
ದುಡ್ಡನ್ನು ತಿನ್ನೇರ ಪುಡ, ದುಡ್ಡು ತಿನ್ನೇರ ಪುಡ,
ಆನವಾಸಗಳ ಬಲಿ ಅವಚಿ.
ತಾನೇ
ಬಡವಂಡ ಇನ್ನು ಮುಖ್ಯರ ಪುಡ.
ದುಡ್ಡುನು ತಿನ್ನೇರ ಪೂಜಿ ಹುಲ್ಲೆ ಕಾಂಡವೇ ಪಾತ್ರ ನಿಂದ ಬಲ್ಲೆ ದುಡ್ಡುನು ತಿನ್ನೇರ
ದುಡ್ಡು ವ್ಯವಹಾರ ಇತ್ತು ನಾವು ತಿನ್ನೇರ ತಾನೇ ಆಸೆ ತೋಜಪ್ಪ ಪುಣ.
ತಿನ್ನೇರತ್ತಿ ಆಸೆ ತಜಪವನತ್ತಿ ಯಾನು ಕೆನ್ನ ಕುತ್ತಾರ ಕೊರ್ಲಿ ಈ ಕಡೆ ಮಲ್ಲ ಮಲ್ಲ ಕುರಾನ್ ಪಾತೆರ ಇರತ್ತ ಎಂಕು ಗೊತ್ತು ಚಿಂದ ಎಂಕು ಗೊತ್ತುಂಡು ಅಂದೆ ಖಾಲಿ ಇಂದೆ
ಪುರಾಣ ತಂದೆ ಪುರಾಣ. ಈ ಲೋಕಡು ನ್ಯಾಯ ಸುರಾಪುನಿ ಮೂಜಕ್ಕೆ ಮಾತ್ರ ಪೊಣ್ಣಗ ಮಣ್ಣುಗ ದುಡ್ಡು ಇಂದು ಪೊಣ್ಣಗ ಮಾ ಆಯನ ನ್ಯಾಯ.
ಒಯ್ಕ್ ಹೊನ್ನಾಗ ಮಣ್ಣಗೆ ದುಡ್ಡು ಹಾ
ಆ ಪೊಣ್ಣನ ನ್ಯಾಯಡು ಕುಟುಂಬ ಆಲಾಪನೆಟ್ಟುಂಡು ಮಗ ಬೊಚ್ಚಿ.
ಯಾನ್ ಈರೇನೊಂಜಿ ಸೋಲ್ಪಾದು ಮನ್ಮ ಒರ್ಚಿ ಬೊಕ್ಕಡೆ ಏನ್ ಮಂಡದಿ ಯಾನ್ ಮಣಿಪಂದೆ ಕುಳ್ಳುನೆ ಏನು ಸುರು ಕಾಜನ ಲೆಪ್ಪುನಗ ಎಣ್ಣೆ ಒಂಜಿ ಎಂಡ ವಾದ ಮಲ್ಪೆರೆ ಒಂಜಿ ಎಡ್ಡೊಂಜಿ ಪ್ರಾಯದ ಅನುಭವಿ ಒಂಜಿ ನ್ಯಾಯವಾದಿಲು ಬರುವೇರು ಇಂದು ಈ ಬಾಲೆನ ಲೆಪ್ಪುಡಾದನು ಮಾರ್ಯ
ಬಾಲೆ ನಿಕ್ಕು ಬಾಲೆ ಪ್ರಾಯದಕ್ಕನ ವ್ಯತ್ಯಾಸ ಗೊತ್ತುಂಡ?
ಬಾಲೆ ವ್ಯತ್ಯಾಸ ಬಂಡ ಎಂಕ ಆತು ಗೊತ್ತುಂಡಿ
ಕಣ್ಣಿಗೆ ಮಾತ್ರ ಆಯುರ್ವೇದದ ಮರ್ದ ಮಲ್ಪು.
ಆಯುರ್ವೇದದತ್ತು ಯಾನ್ ಪನ್ಪುನ ಕೇಳನ್ನ ತೂಲೆ ಇತ್ತ ಯಾ ಯಾನೆ ಸೀದಾ ಸಾದಿನ ಕೇಳ ಇತ್ತ ಅಮ್ಮನ ಸಮಸ್ಯೆ ಇತ್ ಅಂದ ಅಂದನ್ನ ಅವು ಇತ್ತೆ ಅಕಲ್ ಅಮ್ಮೇರ್ನ ವಿಷಯ ಆಯ್ತಾ ಇತ್ತೆ ನಮ್ಮ ಅಮ್ಮೇರನಿ ಕೇಳ್ತೆ ಬೊಕ ನಂಕ್ ತಾಯಿ ಮಂಡೆ ಇತ್ತ ಇತ್ತೆ ಅಕಲ್ ನಮ್ಮೆ ಇತ್ತೆ ಅಂದ್ ಬನ್ಕ ಇತ್ತಿನ ಜನ ಇನಿ ಮುಟ್ಟ ಬದುಕುದ್ವಾ ಬದುಕಣಂದೆ ಬನ್ಕ ಒಂಜ್ ವೇಳೆ ಆ ಜನ ಒಳ್ಳ ತಾರೆಗೆ ಬರ್ತದೆ ಊರ್ದು ಸೊಂಟ ಕೊಲಿ ಬೆರಿ ಮುಳ್ಳು ಕೊಲಿಂದ ನರಮಣಿ ಜೀವ ಜೀವಚ್ಚವಾದೆ ಅಂಚಪ್ಪು ಅಕ್ಲೆಗೆ ಮರ್ತು ಮಲ್ಪುನಂಜಿ ಬೇಲೆ ಒರಿಜ ಒಂಜಿ ರಡ್ಡಿನೇನ್ ಮಾತ ದೆಪ್ಪುನ ಬೇಲೆ ಒರಿಜ ಎಲ್ಲ ತೀರ್ಪೋಣ ಅಕ್ಲೆಗೆ ಸಾವು ಅವನ್ ಮಾತ ಮಲ್ಪುನ ಖರ್ಚು ಒರಿಜ ತಾಯ ಮಂಡೆ ಚಾನ್ಪುನೆ ಮದುವೆ ಆಡು ಮನತನದ ವಿಷಯ
ಹಾ ಹಾ ಅಂದ್ ಅಮ್ಮನ ಕೆರ್ತನ ಮಗನೇನು ಆಯರ ಬಲ್ಲಿಂದು ಮೆಗ್ಗನ ಸಮಸ್ಯೆ. ಹಾ ನಮ್ಮ ಸೈತದನ ಆರ್ ನಮ್ಮೆ ನಿನ್ನಮ್ಮೆತ್ತು.
ಐಕೆ ಬುಕ್ಕ ಈರ್ದೆ ವಾದ ಅಲ್ಪೆರತ್ನೆ ಈರ್ದೆ ಏತ ನಮನಂಡು
ಆ ಮರಣ ಏತ ನಮೂನೆ ಉಂಟು ಗೊತ್ತುಂಡ? ಒಂಜಿ ನಿಜವಾಯಿನ ಮರಣ ಒಂಜಿ ಎಲ್ಪತ್ತೈದು ಎನ್ಪ ವರ್ಷ.
ಆ
ಸಾಯಿ ಬೊಕ್ಕ ಸೈಪುನುಂಡತ್ತ ಅವು ಆಯುಸ ಮುಗಿದು ಸೈಪುನೇನು.
ಆ ಆ
ಬೊಕ್ಕಂಜಿ ದುರಂತ ಮರಣ, ಬೊಕ್ಕಂಜಿ ಅನಿರೀಕ್ಷಿತ ಮರಣ ಗೊತ್ತಾಯ್ತಾ?
ಆ ಆ ಆ
ಇದು ದುರಂತ ಮರಣ. ಬೊಕ್ಕರಿ ಬತ್ತದ ಕೆರ್ತನಿ ಆ ನರಮನೆಗೆ ಏತು ವರ್ಷ ಬದ್ಕೊಡು ಇಟ್ಟೆ ಮಾತ್ರ ತಿರ್ಕೊಡು ಒಂದು ಆಸೆ ಇತ್ತದ. ಆ ನರಮನಿತ್ತ ಸ್ವರ್ಗకు ಮುಟ್ಟುದಿಪ್ಪಂದು ತರೆಕಂತ ಬಾರ್ದು ಮೂಲು ನಿಲ್ಕೊಂದಿಪ್ಪೇರು ಎನ್ನ ಮಗೆ ದಾನ ಮಲ್ಪುವೆ ಅಂದು.
ಬೊಕ ದೇವ ಅಣ್ಣ ಈರೇ ನನ್ನ ಬಾಯಿ ಮುಚ್ಚಾರ ಈರ ಅಡ್ಡವಾದ ಮಾತ ಬಾತೆರಡು ಚವಿ ಆ ಜನ ಸ್ವರ್ಗಕ್ಕೆ ಎತ್ತಿಸಿ ನೀರ್ನ ಬತ್ತದ ಮಂಡನ ಗುರುವಾಯಿನಿಗೆ ಮಂಡೆ ಏನು ಮುಟ್ಕೊಳ್ಳೆ ಅರ್ತೋಡುಲ್ಲೆ ಏನನ್ನು ಲೆತ್ತೊಂದು ಬೋಲೆ ಸ್ವರ್ಗ ಮುಟ್ಟ ಮಂಡನೆ ಬೊಕ ಇರ್ಬ ಕಂಚನೆ ಇರ್ಯಾರಿಯೇ ಬೊಕ ಎನ್ನ ಅಮ್ಮೇನ ಸುತ್ತಿದ ಪಂಚ ಬೊಕ ಈ ಎಂಚನೆ ಇರಿ ಬೊಕ ಇರಂತ ತಾನೇ ಅವಿಯೇ ಬೊಕ ನೀನ್ ಯಾವ ತೀರ್ಮಾನ ಈರಿಗೆ ದುಡ್ಡು ಕೊರ್ಪೆ ಈ ಲಕ್ಷ್ಯ ಏನ್ ದುಡ್ಡು ಕೊರ್ಪೆ ಈರಿಗೆ ಇಲಕ್ಕ ಯಾರ ಬಾತ
ನಿನ್ನ ಅಮ್ಮಡ ಕೋಡ ಬಡ ಬಡ ಎಂಚಿನ ಈ ಎಂಚಿನ ಈ ಎಂಚಿನ ಮಾತಾಡದೆ ಬೊಕ್ಕದಾನೆ ಈ ಮದ್ವೆ ಬುಡ್ಪುಜಿ ದುಡ್ಡು ನಿನ್ನ ಅಮ್ಮ
ಬೇಡ ಬಾತಿರ್ನಿ.
ಏರ್ದಂಡ ಇರ್ನ ಜನ ಅಣ್ಣೆ ತುಲೆ ದಾನೆ ತೀರಂದೆ ರಾಜೀರ್ನ
ಆ ಎನ್ನ ಜನ ಆ ತೀರ್ವ ತೀರ್ವನಿಕ್
ತೀರ್ಮಾನ ಕಡೆತ ತೀರ್ಮಾನ ಯಾನು ಬನ್ಪೆ ವಾ ಕಾರಣಗಳ ಪೊಣ್ಣನ ಗುಡಿಯರಾಬುಜಿ ಎನ್ನ ಜೀವನಡಿ ಯಾನ ಮದ್ಮೆ
ಬೊಕ್ಕ ಆ ಆಪುಜಿ
ಬೊಕ್ಕ
ಆಪುನಿತ್ತಂಡ ಪೂರ್ಣಿಮನೆ ಪೂರ್ಣಿಮನೆ ಪೂರ್ಣಿಮನೆ.
ಎನ್ನ ತೀರ್ಮಾನ ಯಾನು ಪನ್ಪೆ ವಾ ವಿಘ್ನಲ ಬತ್ತುಂಡಲ ಬುಡಯ ಪೂರ್ಣಿಮನ ಮದುವೆ ಪೆರಾನ ಬುಡಯ ಬುಡಯ ಬುಡಯ.
ದಾನೆ ಹಾ ಎನ್ನ ತೀರ್ಮಾನಕ್ಕೆ ಅಲ್ಲಿ ಯಾನು ನಟ್ಟದಲ್ಲ ಐವ ಸಾವಿರ ಮಲ್ಪೆ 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 ಬೊಕ್ಕ ಈರ್ನಂಡ ಬಲ್ಲೆ ಕೇಳಲಿ ಬಲ್ಲೆ ಬಲ್ಲೆ ಸಪೇತಿ ಅದು ಏತ್ ಬೋಲ್ದುಂಡು ತೂಕ ಬಲ್ಲೆ
ಎನ್ನ ಸಪೇತಿಗೇನು ಸಪತಂಬೆ ಕೆಬಿಟ್ಟು ಎಣ್ಮೆದೆಣ್ಣೆ ಬಿಡೋಡು ಸತ್ಯಣ್ಣ ಮಾತ್ರ ಸರಿ ಕೇಳಿ.
ಸಪತ ಸತ್ಯನಾರಾಯಣ ಪೂಜೆ ಬೊಕ್ಕ ಹಾ ಹಾ
ನಿನ್ನಡ ಹೂವು ಸರಿ ಉಂಡು, ನಿನ್ನ ಮಂಡೆ ಸರಿ ಇಜ್ಜಿ, ಮುಸುಂಟು ಕೊರಂಟು ಕೆಬಿ ಸರಿಜ್ಜಿ, ಎಂಕು ಮಂಡೆ ಬರ್ತದೆ ಮಂಗಿ.
ಈರೆಗೆ ಇಂಚ ನನ್ನ ನಾಚಿಕೆಟ್ಟ ದೊಂಜಿಕೊಂಡು ಇಸೆ ಕೊರ್ರೆ
ಸಂದರ್ಭ ಬರಡು ತೋರ್ಪ ಧರ್ಮರಾಜರೇ,
ಸಂದರ್ಭ ಕೊರುವರಿ ಏನ್ ಪನೋಡತ್ತ
ಸ್ವಾಮಿ
ಮುಲ್ಪ ನ್ಯಾಯ ದೆಚ್ಚ ಅನ್ಯಾಯನೇ ನಡತು.
ಅತ್ತೆ
ಮುಲ್ಪ ಕಂಡೋಡು ದಾನ ಹತ್ರ ಬುಲೆಟ್ ದೆಚ್ಚ ಕಲೆ ಬೈದ್ರು
ಆ ನ್ಯಾಯ ಬೋಡು ಸ್ವಾಮಿ ಎಂಕ್.
ಇಂಚಿತನ ಚಪಡಾಸಲು ಮಾತ ಇತ್ತು ನಾವು
ಚಪ್ರಾಸ್ ನೋಡ್ತಿ ಗೊತ್ತಾನತೆ ಮಾನನಷ್ಟ ಬಾಬೆ ಬೊಕ್ಕ ಚಪ್ರಾಸಿ ಎಂಜಿನೇ ಚಪ್ರಾಸಿ ಬೊಕ್ಕ
ನ್ಯಾಯ ಬರ್ತಿ
ಹ್ಮ್ ಬೊಕ್ಕ ದಾದ ಸ್ವಾಮಿ
ಶಾಂತಿ ಬೊಕ್ಕ ಚಪಡಾಂತಿ
ನೀನ್ ನ್ಯಾಯ ನಾಯ್ದು ಕಡೆ ಆಳ್ಪಿ.
ಎಂಚವು ಅಂಡ ಅಂದೆ ಆ ಅರ್ಚನೆ ಮಲ್ಪುಗ.
ಬುದಿಗೆ ಶಾಸ್ತ್ರ ದಂಡಂ ದಶಗುಣಂ.